ಏ ಏನೇ ಸುಷ್ಮಾ, ನೆಮ್ಮದಿಯಾಗಿ ಮಲಗಿದ್ಯಾ? ಹಾ, ನನ್ನ ಮಗಳಿರೋ ಜಾಗದಲ್ಲಿ ನೀನ್ ಮಲಗಿದ್ಯಾ ಅಲ್ವಾ? ನೋಡ್ತಾ ಇರು, ನಿನ್ನನ್ನ ನಾನು ಏನ್ ಮಾಡ್ತೀನಿ ಅಂತ.
ಸುಷ್ಮಾ, ಸುಷ್ಮಾ, ಓ ಮಲಗಿದ್ದಾಳೆ. ಸುಷ್ಮಾ, ಸುಷ್ಮಾ, ಎದ್ದೇಳು ಸುಷ್ಮಾ.
ರಮೇಶ, ರಮೇಶ.
ಹಾಂ ಹೇಳಮ್ಮ.
ಇದ್ಯಾಕಪ್ಪ ಸುಷ್ಮಾ ಇನ್ನು ಎದ್ದಿಲ್ವೇ?
ಹಾಂ ಹೌದಮ್ಮ, ಇನ್ನೂ ಎದ್ದಿಲ್ಲ, ಅದಕ್ಕೆ ಎಬ್ಬಿಸ್ತಾ ಇದ್ದೆ.
ಓ ಹೌದೇ, ಹಂಗಾರೆ ಬೇಡ ಬಿಡಪ್ಪ, ಯಾಕೆ ಬುಸ್ತ್ಯಾ? ಮಲ್ಕೊಳ್ಳಿ ಬಿಡು.
ಇದೇನಮ್ಮ, ನೀನೇ ಹೇಳ್ದೆ ಹೋಗಿ ಸುಷ್ಮನ್ ಕರ್ಕೊಂಡು ಬಾ ಅಂತ, ಈಗ ನೋಡಿದ್ರೆ ಎಬ್ಬಿಸ್ಬೇಡ ಬೇಡ ಬಿಡು ಅಂತಿದ್ಯಲ್ಲ.
ಹ್ಞೂ ಕಣ್ಣ, ನಾನೇ ಹೇಳಿದ್ದು ಕರ್ಕಬ ಅಂತ. ಎದ್ದಿರ್ತಾಳೇನು ಅಂತ ನಾನು ಹೇಳ್ದೆ. ಹ್ಮ್ ನಾಷ್ಟ ಮಾಡ್ಕೊ ಬಂದ್ಲಲ್ಲ, ಎದ್ದಿರ್ತಾಳೆ, ಅನ್ನೆಲ್ಲ ತಿಂದ್ಲಿ ವಸಿ ಅಂತ ನಾನು ಹೇಳ್ದೆ. ಇನ್ನು ಮನೆ ಕಂಡವಳಲ್ಲ ಬಿಡು, ಯಾಕೆ ಬುಸ್ತಿ?
ಹ್ಞೂ ಅಮ್ಮ, ನಾನು ಆಚೆ ಬಂದಾಗ ಎದ್ದೇ ಇದ್ಲು. ಆಮೇಲೆ ಪಾಪ ಒಬ್ಳೇ ಇದ್ಲಲ್ಲ, ನಿದ್ದೆ ಬಂದಂಗಾಗಿ ಮಲಗಿರ್ಬೇಕು.
ಹ್ಮ್ ಇರ್ಬೇಕು, ಹೋಗ್ಲಿ ಬಿಡು, ಈಗೇನು ಎಬ್ಸಕ್ ಹೋಗ್ಬೇಡ. ಹ್ಮ್ ಇವಾಗೆ ಅಲ್ಲ ಕಣ್ಣ, ಅವಳು ಯಾವಾಗ್ಲೇ ಎಬ್ ಮಲ್ಕೊಂಡ್ರುವ ನೀನು ಎಬ್ಬಿಸ್ಬೇಡ, ಅವಳಗಾಗ್ಲೇ ಎಚ್ಚರಿಕೆ ಆಗಿ ಎದೊಳ್ಬೇಕು. ಹ್ಮ್
ಏನು ಏನಮ್ಮ ಹೇಳ್ತಿದ್ಯಾ, ಎಬ್ಬಿಸ್ಬಾರ್ದಾ? ಯಾಕೆ?
ಹ್ಞೂ ಕಣ್ಲ, ಹ್ಮ್ ಬಸ್ ಹೆಂಗಸುಗಳು ಮಲ್ಕೊಂಡಿದ್ದಾಗ ಅವರಾಗ ಅವರೇ ಎದೊಳವರೆಗೂ ನಾವುಗಳು ಯಾರುವ ಎಬ್ಬಿಸ್ಬಾರ್ದು. ಹ್ಮ್ ಹಂಗೆ. ಹ್ಮ್ ಯಾಕಂದ್ರೆ ಅದ್ಯಾವ್ರು ಆಗ ಹ್ಮ್ ಹೊಟ್ಟೆ ಒಳಗೆ ಮಗಿನ ತಿರುತ್ತಾ ಇರ್ತಾನೆ. ಹ್ಮ್ ಹಂಗೆ ನಾವು ಬಸ್ ಹೆಂಗಸ್ರನ್ನ ಎಬ್ಬಿದ್ರೆ ಎಬ್ಬಿಸಿದ್ರೆ ಹ್ಮ್ ಕಷ್ಟ ಆಯ್ತದೆ. ಹ್ಞೂ ಊಟ ಮಕ್ಕಳು ಸರಿಗೆ ಊಟಕ್ಕಿಲ್ಲ ಅಂತ. ಹ್ಮ್ ಅದಕ್ಕೆ ಹೇಳೋದು, ಬಸ್ರಿ ಹೆಂಗಸುಗಳು ತಮ್ಮ ತಾನಾಗೇ ಎದೊಳ್ಬೇಕು, ಅವಾಗ ನಾವು ಎಬ್ಸಕ್ ಹೋಗ್ಬಾರ್ದು ಮುಂಚಿತವಾಗಿ. ಹ್ಮ್ ಸರಿ, ಇವಾಗ ಅವಳೆ ಎದೊಳ್ಳಿ, ನೀನೇನು ಅವಳನ್ನ ಎಬ್ಸಕ್ ಹೋಗ್ಬೇಡ.
ಓ ಹೌದಾ ಅಮ್ಮ, ಸರಿ ಬಿಡು ಆಯಿತು.
ಓ ಅತ್ತೆವ, ನೀವೇ ನೀವೇ ಯಾವಾಗ ಬಂದ್ರಿ? ಅಲ್ಲ ಅತ್ತೆವ, ಎಬ್ಸೋದಲ್ವೇ ರೀ? ಏನ್ರಿ ನೀವು ಅತ್ತೆವ ಬಂದದೆ ಅಲ್ಲ, ನನ್ನ ಎಬ್ಬಿಸ್ಬೇಕು ತಾನೇ, ನೀವು ಇಲ್ಲೇ ಕೂತಿದ್ದೀರಿ. ಆ ಏ ಮಗ, ಮೆಲ್ಲಗವ ಮೆಲ್ಲಗೆ, ನಿಧಾನಕ್ಕೆ ಕುತ್ಕ. ಯಾಕೆ ಜಳಕ್ ಹೋದೆ? ಸುಮ್ಕೆ ನಾವೇಯ ಬಂದಿಲ್ಲಿ ಮಾತಾಡಿ ಪಾಪ ನಿಂಗೆ ಎಚ್ಚರಿಕೆ ಆಯ್ತು ನೋಡು, ಇನ್ನೊಸಿ ಮಲ್ಕೊಳವ. ಅಯ್ಯೋ ಇಲ್ಲ ಕಣತ್ತೇವ, ಅದು ತಿಂಡಿ ತಿನ್ಕೊ ಬಂದ್ನಲ್ಲ, ಯಾಕೋ ಹಂಗೆ ಕಣ್ಣು ಎಳಿತಿತ್ತು. ಇವ್ರು ಎಂತದ ಮಾತ್ರೆ ಕೊಟ್ರೆ ಅದನ್ನ ನುಂಗದ್ಮೇಲೆ ಕಣ್ಣು ಎಳಿತಾ ಇತ್ತು. ಹಂಗೆಯಾ ಹಂಗೆ ಹೊಸಿ ಉಳ್ಕೊಳ್ಳೋಣ ಅಂತ ನೋಡ್ದೆ, ಹಂಗೆ ನಿದ್ದೆ ಬಂದ್ಬಿಟ್ಟದೆ ಕಣತ್ತೇವ. ಹ್ಮ್ ನೀವ್ ಯಾವಾಗ ಬಂದ್ರಿ ಅತ್ತೇವ? ಏನಾದ್ರೂ ಕೆಲ್ಸಿತ್ತೆ? ಅಯ್ಯೋ ಮಗ, ಏನೂ ಇಲ್ಲ ಕಣವ. ಹ್ಮ್ ನಾನು ಹಣ್ಣು ಕುಯ್ದಿದ್ದೆ, ಹ್ಮ್ ಅದಕ್ಕೆ ತಿಂತಾಳೇನೋ ಅಂತ ಕರಿಯೋಣ ಅಂತ ನಾನು ಇವನ್ನ ಕಳಿಸ್ದೆ. ಇವ್ನು ನೋಡಿದ್ರೆ ಬಂದು ನಿನ್ನೆ ಎಬ್ಬಿಸ್ತಿದ್ದ. ಹ್ಮ್ ಅದಕ್ಕೆ ನಾನು ಬಂದೆ. ನೀನ್ ಪಾಪ ಮಲಗಿದ್ದಲ್ಲ, ಅದಕ್ಕೆ ಹೇಳ್ತಿದ್ದೆ ಹಂಗೆಲ್ಲ ಎಬ್ಬಿಸ್ಬೇಡ ಕಣಪ್ಪ ಅಂತ.
ಮಗ ಬಾರವ, ಹಣ್ಣು ಕುಯ್ದಿದ್ದೀನಿ, ತಿನ್ನುವಂತೆ ಬಾ. ಅಯ್ಯೋ ಅತ್ತೆವ, ಈಗ ತಾನೇ ಟಿಫನ್ ಮಾಡ್ಕೊ ಬಂದಿದ್ದೆ, ಏನು ನನಗೆ ಹೊಟ್ಟೆ ಹಸಿತಿಲ್ಲ ಕಣತ್ತೆವ, ಆಮ್ಯಾಕಿಂದ ತಿಂತೀನಿ ಬಿಡಿ.
ಸುಷ್ಮಾ, ಅಮ್ಮ ಹಣ್ಣು ಕುಯ್ದಿದ್ದಾರಲ್ಲ ನಿನಗೋಸ್ಕರ ಎಲ್ಲ ರೆಡಿ ಮಾಡಿದ್ದಾರೆ, ತಿನ್ನು, ಪರವಾಗಿಲ್ಲ.
ಅದಂಗಲ್ಲ ಕಣ್ರಿ, ಅತ್ತೆವ ಕುಯ್ದಿದ್ದಾರೆ, ಬೇಡ ಅಂತೇನಿಲ್ಲ, ಆಮ್ಯಾಕಿಂದ ತಿಂತಿದ್ದೆ, ಇವಾಗಷ್ಟೇ ನಾಷ್ಟ ಮಾಡಿದ್ನಲ್ಲ ಅದಕ್ಕೆ ಕಣ್ರಿ. ಇದ್ಯಾನವ ಈಗಷ್ಟೇ ನಾಷ್ಟ ಮಾಡೀನಿ ಅಂತ್ಯ? ಆಗ್ಲೇ ನಾಷ್ಟ ಮಾಡಿ ಎರಡು ಅವರ್ ಆಯ್ತು ನೀನು. ಹ್ಮ್ ಇನ್ನೇನು ಮಧ್ಯಾಹ್ನದ ಊಟದ ಟೈಮ್ ಬರ್ತದೆ, ಇವಾಗ ತಿಂದೆ ಅಂತ ಹೇಳ್ತಿ. ಸುಮ್ಕೆ ಬಾ ಹಣ್ಣು ತಿನ್ನು. ಹ್ಮ್ ಅಯ್ಯೋ ಅದು ಹಂಗಲ್ಲ ಕಣತ್ತೇವ, ಏನು ಕೆಲಸ ಬೇರೆ ಮಾಡ್ತಿಲ್ವಲ್ಲ, ಅದಕ್ಕೆ ತಿಂದಿದ್ದು ಹೊಟ್ಟೆಲೇ ಅದೇ ಜೀರ್ಣ ಆಗ್ತಾ ಇಲ್ಲ. ಏನಾರು ಹೊಸಿ ಕೆಲಸ ಮಾಡಿದ್ರೆ ಜೀರ್ಣ ಆಯ್ತದೆ, ಹೊಟ್ಟೆ ಹಸ್ದಂಗೆ ಆಯ್ತದೆ. ಇವಾಗ ನಾನು ಏನು ಕೆಲಸನೇ ಮಾಡ್ತಿಲ್ಲ, ತಿಂದಂಗೆ ಮಲಗಿದ್ರೆ ಎಲ್ಲ ತೇವ ಹೊಟ್ಟೆ ಹಸಿತದೆ, ಅದಕ್ಕೆ ಏಳ್ದೆ.
ಸುಷ್ಮಾ, ಪರವಾಗಿಲ್ಲ, ಅದು ಜೀರ್ಣ ಆಗಲಿ ಬಿಡಲಿ, ಪರವಾಗಿಲ್ಲ, ಏನಾಗಲ್ಲ. ಹಾಂ, ಹಣ್ಣು ತರ್ತೀನಿ ನಾನು, ತಿನ್ನು, ಇಲ್ಲೇ ತಂದು ಕೊಡ್ತೀನಿ.
ಹ್ಞೂ ಕಣ್ಲ, ಹಂಗೆ ಮಾಡುವಂತೆ ಬಾ, ಇಲ್ಲಿಗೆ ತಂದ್ಕೊಡುವಂತೆ. ಹ್ಮ್
ಹ್ಞೂ ಕಣಮ್ಮ, ಸರಿ ನಡಿ, ಕೊಡು, ಇಲ್ಲಿಗೆ ತಂದು ಕೊಡ್ತೀನಿ, ಇಲ್ಲೇ ತಿನ್ನಲಿ.
ಹ್ಞೂ ಸರಿ ಬಾರ್ಲ.
ಸುಷ್ಮಾ ಇರು, ಹಣ್ಣು ತರ್ತೀನಿ.
ಅಯ್ಯೋ ದ್ಯಾವ್ರೆ, ನನ್ಗಂತೂ ಹಿಂಗ್ ತಿಂದು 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 ಸಾಕಾಗದೆ ಕಣೋಗು. ಇವ್ರಂತೂ ಬರೀ ತಿನ್ನು ಕುಡಿ ತಿನ್ನು ಕುಡಿ ಅಂತಾನೇ ಇರ್ತಾರಪ್ಪ. ಹ್ಮ್ ಏನೇ ನಿನಗೆ ತಿಂದು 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 ಸಾಕಾಗೈತಾ? ನೋಡ್ತಾ ಇರು, ನೀನು ಇನ್ಮಾಕೆ ಏನು ತಿನ್ಬಾರ್ದು, ಹಂಗ್ ಮಾಡ್ತೀನಿ. ಹಾ, ಇದೇನಿದು? ಏನೋ ಸೌಂಡ್ ಆದಂಗೈತಲ್ಲ, ಏನಿದು? ಸುಷ್ಮಾ, ಏಯ್ ಸುಷ್ಮಾ, ಆ ಯಾರು ಯಾರದು? ಯಾರು ನನ್ ಕರೀತಾ ಇರೋದು? ಯಾರು? ಯಾಕೆ ನಾನ್ ನಿಂಗೆ ಕಾಣಿಸ್ತಿಲ್ವೇ? ಯಾರು ನನ್ಗೆ ಏನು ಕಾಣಿಸ್ತಿಲ್ಲ? ಯಾರದು ಮಾತಾಡ್ತಿರೋದು? ಯಾರು ಅಂತ ಹೇಳಿ. ಎಲ್ಲಿದ್ದೀರಾ? ಕಣ್ಮುಂದೆ ಬನ್ನಿ. ಹಾ, ಯಾರು ನೀವು? ಏನು ನೀನು ನನ್ ನೋಡ್ಬೇಕೇ? ಇರು, ತೋರಿಸ್ತೀನಿ ನಾನು ಯಾರು ಅಂತ. ಯಾರು? ಯಾರು ನೀನು? ಯಾರು ನೀನು? ಇದೇನಿದು? ಹಿಂಗೆಲ್ಲ ಲೈಟ್ ಎಲ್ಲ ಬರ್ತಾದಲ್ಲ, ಎಲ್ಲಿಂದ ಬರ್ತೈತೆ ಇದು? ಯಾರು? ಯಾರು ನೀನು? ಯಾಕೆ ಇಲ್ಲಿ ಬಂದಿದ್ದಿ? ಹೇಳು, ಯಾರು ನೀನು? ನಾನೇ ಕಣೆ, ನಾನ್ ಯಾರು ಅಂತ ನಿನಗೆ ಗೊತ್ತಾಗ್ಬೇಕಾ? ನಿನಗೆ ಗೊತ್ತಿಲ್ವಾ ನಾನು ಯಾರು ಅಂತ?
ನೋಡು, ದಿಟ್ಟವಾಗ್ಲೂ ನೀನ್ ಯಾರು ಅಂತ ನಂಗೆ ಗೊತ್ತಿಲ್ಲ. ದೇವ್ರಣಗುವ ನೀನ್ ಯಾರು, ನೀನ್ ಯಾಕಿಲ್ ಬಂದಿದ್ದಿ ಹೇಳು. ಹೋಗು ನೀನು ಇಲ್ಲಿಂದ ಹೋಗ್ಬಿಡು. ನಾನು ಏನ್ ಮಾಡ್ದೆ ನಿನ್ಗೆ? ಯಾಕೆ ನಂಗೆ ಕಾಟ ಕೊಡ್ತಿದ್ದಿ? ಯಾರು ನೀನು ಹೇಳು. ನನ್ಗೆ ಏನು ಮಾಡ್ಬೇಡ, ನನ್ ಬಿಟ್ಬಿಡು, ಹೋಗ್ಬಿಡು ನೀನು ಇಲ್ಲಿಂದ ಹೊಂಟೋಗು. ನಾನು ನಿನ್ಗೆ ಏನ್ ಮಾಡಿದ್ದೀನಿ? ಆ ಹೊಂಟೋಗು ನೀನು. ನಾನು ಹೋಗೋದ? ಎಲ್ಲಿಗೆ ಎಲ್ಲಿಗೋಗ್ಬೇಕು? ಆ? ನನ್ ಮಗಳು ಇರ್ಬೇಕಾಗಿದ್ದ ಸ್ಥಾನದಾಗೆ ನೀನಿದ್ದಿ. ಆ? ನಿನ್ ಮಾವಯ್ಯ ನನ್ ಕೊಟ್ಟ ಬಾಸಿನ ಮನ್ಪಾಲ್ ಮಾಡವ್ನಿ. ನಿನ್ ಮಾವಂಗೆ ನಾನು ಸೇರ್ ತೀರ್ಸ್ಕೋಬೇಕು ಅಂತ ಬಂದೀವ್ನಿ. ಅದಕ್ಕೆಯ ನಿನ್ನನ್ನ ನಿಮ್ ಮಾವ ಎಷ್ಟ್ ಹಚ್ಚ ಹಚ್ಕೊಂಡವ್ನಿ. ಅವನು ನನ್ ಮಗಳಿಗೆ ಮೋಸ ಮಾಡ್ದ ಅಲ್ವೇ? ನನ್ ಮಗಳನ್ನ ಈ ಮನೆ ಸೊಸೆ ಮಾಡ್ಕತೀನಿ ಅಂತ ಹೇಳಿ ನನ್ಗೆ ನಂಬಿಸಿ ನನ್ ಬಾಸೆ ಇಕ್ಕಿ ಈಗ ನಿನ್ನ ಈ ಮನೆ ಸೊಸೆ ಮಾಡವನಿ. ಅದಕ್ಕೆ ನಾನ್ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ನಾನು ನೋಡ್ತಾ ಇರು, ನಿನ್ ಏನ್ ಮಾಡ್ತೀನಿ, ನಿಮ್ಮ ಮಾವ ಹಿಂಗೆ ಹೆಂಗ್ ಬುದ್ಧಿ ಕಳಿಸ್ತೀನಿ ಅಂತ ನೋಡ್ತಾ ಇರು. ಏನು ಏನು ಹೇಳ್ತಿದ್ಯಾ ನೀನು? ನನ್ಗೊಂದು ಅರ್ಥ ಆಯ್ತಿಲ್ಲ. ಏನು ನಿನ್ ಮಗಳನ್ನ ಈ ಮನೆ ಸೊಸೆ ಮಾಡ್ಬೇಕು ಅನ್ಕೊಂಡಿದ್ದ, ಅದಕ್ಕೆ ನಮ್ಮ ಮಾವ ಒಪ್ಪಿಗೆ ಕೊಟ್ಟಿದ್ರ. ಆದ್ರೆ ಇದ್ಯಾವ್ದು ನಂಗೆ ಗೊತ್ತಿಲ್ವಲ್ಲ. ನೀನ್ ಯಾಕೆ ನನ್ ಕಣ್ಮುಂದೆ ಬಂದಿದ್ದಿ ಹೇಳು ಪ್ಲೀಸ್. ನನ್ನ ಬಿಟ್ಬಿಡು, ದಯವಿಟ್ಟು ನನ್ನ ಬಿಟ್ಬಿಡು. <laughs> ಈಗತ್ರೆ ಏನ್ ಪ್ರಯೋಜನ ಹೇಳು ಸುಷ್ಮಾ? ಆ? ನೀನು ಈ ಮನೆ ಸೊಸೆ ಆಗೋ ಮುಂಚೆನೆ ಯೋಚನೆ ಮಾಡ್ಬೇಕಾಗಿತ್ತು. ಆ ಅವನ್ಯಾರು ನಿನ್ಗೆ ತಾಳಿ ಕಟ್ತಾನೆ ಅಂತ ಗೊತ್ತಾಗಿದ ತಕ್ಷಣ ನೀನು ತಾಳಿ ಕಟ್ಟಿಸ್ಕೊಂಡ್ಬಿಟ್ಯಾ? ಈ ಮನೆ ಸೊಸೆ ಆಗಿ ಬಂದ್ಬಿಟ್ಯಾ? ಆ? ಹೇಳು, ನಾನು ನಿನ್ನನ್ನ ಸುಮ್ಮನೆ ಬಿಡಲ್ಲ. ಇದು ಯಾವತ್ತಿದ್ರು ನನ್ ಮಗಳ ಸ್ಥಾನನೇ. ಹಾ, ಈ ಮನೇಲಿ ಯಾವತ್ತಿದ್ರು ನನ್ ಮಗಳೇ ಇರ್ಬೇಕು. ನಾನ್ ನಿನ್ನ ಸಹಾಯಿಸಿದ್ದೀನಿ. ಆಗ ನಿನ್ ಗಂಡನ್ಗೆ ನನ್ ಮಗಳನ್ನ ಕೊಟ್ಟು ಮದ್ವೆ ಆಗೋ ಅತೀರಿ ನಾನ್ ಮಾಡ್ತೀನಿ, ನೋಡ್ತಾ ಇರು. ನೋಡು, ಸುಮ್ಕೆ ಹೋಗ್ಬಿಡು. ಅವರು ನನ್ಗೆ ಪ್ರೀತಿಸಿ ನನ್ನ ಮದ್ವೆ ಆಗಿರೋದು, ಅವ್ರಿಗೆ ನಾನೇ ಬೇಕು ಅಂತ ಕೇಳ್ಕೊಂಡು ನನ್ನ ಮದ್ವೆ ಆಗಿರೋದು ಗೊತ್ತೇ ನಿನ್ಗೆ? ರಮೇಶ್ ಅವ್ರಿಗೆ ನಾನಂದ್ರೆ ತುಂಬಾ ಇಷ್ಟ. ಅವ್ರು ಯಾವತ್ತೂ ನಿನ್ ಮಗಳನ್ನ ಮದ್ವೆ ಮಾಡ್ಕೋತೀನಿ ಅಂತ ಹೇಳೇ ಇಲ್ಲ. ಹಂಗಿದ್ದಿದ್ರೆ ಅವ್ರು ಯಾಕೆ ನನ್ ಮುಂದೆ ಬರ್ಬೇಕಾಗಿತ್ತು ಹೇಳು? ನಾನೇ ಬೇಕು ಅಂತ ಅವ್ರು ಯಾಕೆ ನನ್ಗೆ ಮದ್ವೆ ಮಾಡ್ಕೋಬೇಕಿತ್ತು ಹೇಳು? ಸುಮ್ನೆ ನೀನು ಹೋಗ್ಬಿಡು. ನೀನ್ ಅನ್ಕೊಂಡಿರೋದೆಲ್ಲ ಬರೀ ತಪ್ಪು. ನೀನ್ ಏನ್ ತಿಳ್ಕೊಂಡಿದ್ಯೋ ಅದೆಲ್ಲ ಸುಳ್ಳು. ಹೋಗು, ಸುಮ್ಕೆ ಹೋಗು, ನಂಗೆ ತೊಂದ್ರೆ ಕೊಡ್ಬೇಡ, ದಯವಿಟ್ಟು ನಂಗೆ ತೊಂದ್ರೆ ಕೊಡ್ಬೇಡ, ಹೋಗ್ಬಿಡು. ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ. ನೋಡು, ನಿನ್ ಗಂಡ ನಿನ್ನ ಪ್ರೀತಿನೇ ಮದ್ವೆ ಆಗಿರ್ಬೋದು, ಆದ್ರೆ ಅವರಪ್ಪ ನನ್ಗೆ ಮಾತು ಕೊಟ್ಟಿದ್ದ, ನನ್ ಮಗಳನ್ನೇ ಈ ಮನೆ ಸೊಸೆ, ಅವನ್ ಮಗನ್ ತಂದ್ಕೋತೀನಿ ಅಂತ ನನ್ಗೆ ಮಾತು ಕೊಟ್ಟಿದ್ದ, ಗೊತ್ತಾ ನಿನ್ಗೆ? ಆ ಅವನು ಅವನು ನನ್ನ ಮಾತು ಕೊಟ್ಟಿದ್ದಕ್ಕೆ ನಾನು ಅವತ್ತು ನೆಮ್ಮದಿಯಿಂದ ಕಣ್ಮುಚ್ಚಿದ್ದೆ. ಆದ್ರೆ ಈಗ ಅವನು ಕೊಟ್ಟ ಮಾತನ್ನ ನೆನ್ಕೊ ನಡ್ಕೊಂಡಿಲ್ಲ. ನಿನ್ನನ್ನ ನಿನ್ನನ್ನ ಈ ಮನೆ ಸೊಸೆಯಾಗಿ ಕರ್ಕೊಂಡ್ ಬಂದವನೇ. ಆದ್ರೆ ನಾನು ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ. ಯಾವತ್ತು ಈ ಮನೆ ಸೊಸೆ ನನ್ ಮಗಳೇನೆಯ. ಹಾ ನೋಡು, ದಯವಿಟ್ಟು ಹಂಗೆಲ್ಲ ಮಾಡಬೇಡ, ಹೋಗು. ನೋಡು, ಈ ಮನೆ ವಂಶದ ಕುರಿ ನನ್ನ ಹೊಟ್ಟೆಯಾಗೆ ಬೆಳೀತಾ ಇದೆ. ಹೋಗ್ಬಿಡು, ದಯವಿಟ್ಟು ಹೋಗ್ಬಿಡು. ಕರುಣೆ ತೋರಿಸು ನನ್ ಮ್ಯಾಕೆ, ಹೋಗ್ಬಿಡು. ಇದು ನಿಮ್ ನಿಮ್ದು, ನಾನು ಏನ್ ತಪ್ಪು ಮಾಡಿದ್ದೆ ಹೇಳು. ನನ್ನ ಜೀವನದಾಗ ಆಟ ಆಡ್ಬೇಡ, ದಯವಿಟ್ಟು ಹೋಗ್ಬಿಡವ ಪ್ಲೀಸ್. ನನ್ಗೋಸ್ಕರ ಅಲ್ದಿದ್ರುವ ನನ್ನ ಹೊಟ್ಟೆಯಾಗಿರೋ ನನ್ನ ಮಗಿಗೋಸ್ಕರನಾದ್ರೂ ದಯವಿಟ್ಟು ನನ್ನ ಬಿಟ್ಬಿಡವ. ಇವನು ಏನಂದೆ ನೀನು? ನಿನ್ನೊಟ್ಟೆ ಒಳಗಡೆ ಇನ್ನು ಹುಟ್ಟೆ ಇರೋ ಮಗಿಗೋಸ್ಕರ ನಾನು ನನ್ನ ಹೊಟ್ಟೆ ಒಳಗಿರೋ ಹುಟ್ಟಿರೋ ಮಗುನ ಜೀವನನ ಹಾಳು ಮಾಡ್ಬೇಕಿ ಹೇಳು? ನಾನು ನನ್ನ ಮಗಳಿಗೆ ಎಲ್ಲಿಂದ ಗಂಡು ಹುಡುಕ್ಲಿ, ಏನ್ ಮಾಡ್ಲಿ ಅವಳನ್ನ? ಹಾ, ನಿನ್ ಮಾವ ಕೊಟ್ಟಿದ್ದ ಭಾಷೆಗೆ ಮರ್ತು ನಿನ್ನನ್ನ ಸೊಸೆಯಾಗಿ ಮಾಡ್ಕೊ ಬಂದವನೇ, ನನ್ನ ಮಗಳಿಗೆ ಅನ್ಯಾಯ ಮಾಡವನೇ. ಹೌದು, ಇವಾಗ ನಿಮ್ಮ ಮಾವನ್ನ ನಾನು ಸುಮ್ಮನೆ ಬಿಡಕ್ಕಿಲ್ಲ, ನಿನ್ನುವ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಬೇಡ ಹೊಂಟೋಗು, ಬೇಡ ಹೊಂಟೋಗು. ನಿನ್ ಮಗಳಿಗೆ ಬೇಕಾದ್ರೆ ನಾನೇ ಗಂಡು ಹುಡುಕಿ ಒಂದ್ ಮದ್ವೆ ಮಾಡ್ತೀನಿ. ದಯವಿಟ್ಟು ನನ್ನ ರಮೇಶ್ ಅವ್ರ ಮಧ್ಯೆ ಬರ್ಬೇಡ, ಹೋಗ್ಬಿಡು, ದಯವಿಟ್ಟು ಹೋಗ್ಬಿಡು. ನಾನಿಲ್ಲಿ ಎಷ್ಟು ಸುಖವಾಗಿದ್ದೆ, ಇಂಥ ಅತ್ತೆ ಇಂಥ ಮಾವ ಅಂತ ಗಂಡ ನನ್ಗೆಲ್ಲೂ ಸಿರ ಸಿಗಕ್ಕಿಲ್ಲ ಅಂತ ನಾನು ದೇವ್ರನ್ನ ಬೇಡ್ಕೋತಿದ್ದೆ. ನನ್ಗೆ ಏನು ಕಷ್ಟ ಇಲ್ಲಪ್ಪ, ಎಷ್ಟು ಪುಣ್ಯ ಮಾಡಿದ್ದೆ ನಾನು ಇಂಥ ಮನೆ ಸೊಸೆ ಆಗಕ್ಕೆ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀನು ಈ ಥರ ಎಲ್ಲ ಮಾಡಿ ನನ್ನ ಜೀವನ ಹಾಳು ಮಾಡಬೇಡ, ದಯವಿಟ್ಟು ಹೊಂಟೋಗು. ಅದು ಹೆಂಗೆ ಹೋಗಕ್ಕಾಯ್ತದೆ? ಆ ನನ್ನ ಮಗಳಿಗೆ ಮೋಸ ಮಾಡಿರೋ ನಿನ್ನ ಮಾವನ್ನ ಸುಮ್ಮನೆ ಬಿಟ್ಬಿಡ್ತೀನ ನಾನು?
ಸುಷ್ಮಾ, ಸುಷ್ಮಾ,
ಇವರು ಇವ್ರು ಬರ್ತಾವ್ರೆ ನೋಡು. ಇವ್ರಿಗೆ ಇವ್ರಿಗೆ ಹೇಳಿ ನಿನ್ಗೆ ಮಾಡಿಸ್ತೀನಿ ತಡಿ, ನಿನ್ಗೆ ಇವನ್ ಮಾಡಿಸ್ತೀನಿ ನೋಡು. ನನ್ನ ಗಂಡ ಬರ್ತಾವ್ನೆ. ನಿನ್ನ ಆಟ ಎಲ್ಲ ಹಿಂಗ್ ನಡಿಯೋಕಿಲ್ಲ. ನೀನ್ ಏನಾದ್ರು ನನ್ನ ಗಂಡನ ಮುಂದೆ ಇದ್ರೆ ಅವ್ರು ನಿನ್ ಸುಮ್ಮನೆ ಬಿಡೋಕಿಲ್ಲ, ಹೊಂಟೋಗು.
ಸುಷ್ಮಾ, ಸುಷ್ಮಾ,
ರೀ ರೀ ಬಂದ್ರ ಬಂದ್ರ ನೀವು? ರೀ, ನನ್ಗೆ ಯಾಕೋ ಇಲ್ಲಿ ತುಂಬಾ ಭಯ ಆಯ್ತದೆ ಕಣ್ರಿ.
ಏನು ಭಯನಾ? ಯಾಕೆ ಸುಷ್ಮಾ, ಯಾಕೆ? ಹಾಂ, ಈ ಮನೇಲಿ ನಿನ್ಗೆಂತ ಭಯ? ಅಲ್ಲ, ಈಗಷ್ಟೇ ಚೆನ್ನಾಗೇ ಇದಲ್ಲ, ನಾನು ಹೋಗಿ ಫ್ರೂಟ್ಸ್ ತರೋಷ್ಟರಲ್ಲಿ ಈ ರೀತಿ ಭಯ ಬೀಳ್ತಿದ್ಯಲ್ಲ, ಏನಾಯಿತು ಸುಷ್ಮಾ?
ಅಂದ್ರೆ ರೀ ರೀ ನಿಮ್ಗೆ ಇಲ್ಲಿ ಏನು ಕಾಣಿಸ್ತಿಲ್ವಾ ಹೇಳ್ರಿ.
ಏನು ಏನು ಕಾಣಿಸ್ತಾ ಇದೆ, ಏನು ಕಾಣಿಸ್ತಾ ಇದೆ ಅಂತ ಹೀಗೆ ಹೇಳ್ತಿದ್ಯಾ? ಇಲ್ಲಿ ಏನಿದೆ ಸುಷ್ಮಾ? ಏನು ಇಲ್ವಲ್ಲ.
ರೀ ನಿಜ ಹೇಳ್ರಿ, ಅಲ್ಲಿ ನೋಡ್ರಿ, ಆ ಕಡೆ ನೋಡ್ರಿ, ನೀವು ನೋಡ್ರಿ ಆ ಕಡೆ.
ಏನಿದೆ ಸುಷ್ಮಾ ಅಲ್ಲಿ? ಏನು ಇಲ್ವಲ್ಲ.
ಯೋನಿ ಯೋನಂದೆ, ನಿನ್ ಗಂಡ ಬಂದ್ರೆ ನನ್ನ ಹೊಡೆದು ಓಡಿಸ್ಬಿಡ್ತಾನ, ಸುಮ್ಮನೆ ಬಿಡೋಕಿಲ್ಲ ಅಂದ. ನೋಡು, ನಾನ್ ಮನ್ಸ್ಪಟ್ರೆ ಈಗ್ಲೇ ನಿನ್ ಗಂಡನ್ ಪ್ರಾಣನ ಎತ್ಕೊಂಡು ಹೋಯ್ತಾ ಇರ್ಬೋದು. ಹಾ, ಆದ್ರೆ ನಾನ್ ಹಂಗ್ ಮಾಡಕ್ಕಿಲ್ಲ. ಯಾಕಂದ್ರೆ ನನ್ ಮಗಳು ನಿನ್ ಗಂಡನ್ ಕೈ ಹಿಡಿಬೇಕು. ಹಾ, ನನ್ ಮಗಳಿಗೆ ನಿನ್ ಗಂಡನೇ ತಾಳಿ ಕಟ್ಬೇಕು. ಹಾ, ಅದಕ್ಕೋಸ್ಕರ ನಿನ್ ಗಂಡನ್ ಪ್ರಾಣನ ಸುಮ್ಮನೆ ಬಿಡ್ತಾ ಇದೀನಿ. ನನಗ್ ಬೇಕಾಗಿರೋದು ನಿನ್ ಗಂಡನ್ ಪ್ರಾಣ ಅಲ್ಲ, ನಿನ್ ಪ್ರಾಣ ಕಣೇ. ನೋಡು ನೋಡು, ನನ್ ಬಿಟ್ಬಿಡು, ನನ್ಗೇನು ಮಾಡ್ಬೇಡ, ದಯವಿಟ್ಟು ನನ್ ಬಿಟ್ಬಿಡು, ಹೊಂಟೋಗು ಇಲ್ಲಿಂದ, ಹೊಂಟೋಗು.
ಸುಷ್ಮಾ, ಏನಾಯ್ತು ನಿನಗೆ? ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ಹಾ,
ರೀ ರೀ ನೋಡ್ರಿ, ಅದು ಏನೋ ಮಾತಾಡ್ತಾ ಇದೆ ನೋಡ್ರಿ, ಅಲ್ಲೇ ಅದೇ ನೋಡ್ರಿ, ನಿಮ್ಗೆ ಕಾಣಿಸ್ತಿಲ್ವನ್ರಿ?
ಯಾರು ಯಾರಿದ್ದಾರೆ? ಯಾರು ಇಲ್ವಲ್ಲ ಸುಷ್ಮಾ, ಇಲ್ಲಿ ಯಾರು ಇಲ್ವಲ್ಲ. ನೀನು ನಾನು ಬಿಟ್ಟರೆ ಇಲ್ಲಿ ಯಾರು ಇಲ್ಲ ಸುಷ್ಮಾ. ಯಾಕೆ ಹೀಗಾಡ್ತಾ ಇದೆಯಾ? ಸಮಾಧಾನ ಮಾಡ್ಕೋ
ರೀ ರೀ ನೋಡ್ರಿ, ಹೆಂಗ್ ನಗ್ತದೆ ನೋಡ್ರಿ, ನನ್ಗಂತೂ ದಿಗ್ಲಾಗ್ತದೆ ರೀ. ಅದು ನನ್ನ ಸುಮ್ಮನೆ ಬಿಡೋಕಿಲ್ವಂತೆ ರೀ, ಅದು ನನ್ನ ಸಾಯಿಸ್ಬಿಡ್ತಿತ್ತಂತೆ ರೀ. ರೀ ನನ್ನ ನೀವೇ ಕಾಪಾಡ್ರಿ ರೀ, ನನ್ನ ಹೊಟ್ಟೆಯಾಗಿ ನನ್ನ ಮಗು ಐತೆ ರೀ. ರೀ ನನ್ನ ನೀವೇ ಕಾಪಾಡ್ಬೇಕು ಕಣ್ರಿ.
ಸುಷ್ಮಾ, ಸಮಾಧಾನ ಸಮಾಧಾನ ಮಾಡ್ಕೋ. ಇಲ್ಲಿ ಯಾರೂ ಇಲ್ಲ. ಎಲ್ಲೋ ನಿನಗೆ ಕೆಟ್ಟ ಕನ್ಸು ಬಿದ್ದಿರಬೇಕು, ಅದಕ್ಕೆ ಹೀಗೆಲ್ಲ ಆಡ್ತಾ ಇದೆಯಾ. ಯಾರೂ ಇಲ್ಲಮ್ಮ ಇಲ್ಲಿ. ನಿನ್ನ ಯಾರು ನನ್ನಿಂದ ದೂರ ಮಾಡೋಕ್ಕಾಗುತ್ತೆ ಹೇಳು? ಯಾರ ಕೈಯಿಂದನೂ ನಿನ್ನ ನನ್ನಿಂದ ದೂರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನು ನಿನ್ನ ಹಾಗೆಲ್ಲ ಸುಮ್ಮನೆ ಬಿಟ್ಬಿಡ್ತೀನಾ ಹೇಳು? ನಿನಗೆಲ್ಲೋ ಕೆಟ್ಟ ಕನಸು ಬಿದ್ದಿದೆ ಅನಿಸುತ್ತೆ. ಸುಮ್ಮನೆ ತಗೋ, ಇದು ತಿನ್ನು. ಅಮ್ಮ ತರಕಾರಿ ಪಲ್ಯ ಮಾಡಿಕೊಟ್ಟಿದ್ದಾರೆ. ಫ್ರೂಟ್ಸ್ನ ಬೇಕಾದರೆ ಆಮೇಲೆ ತಿನ್ನುವಂತೆ. ಇದು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು. ತಗೋ ತಿನ್ನು.
ಅಯ್ಯೋ, ನಿಮ್ಗೆ ಹೆಂಗ್ ಹೇಳಿ ನಾನು? ನಾವ್ ಹೇಳೋದ್ ನಿಮ್ಗೆ ಅರ್ಥ ಐತಿಲ್ವೇ? ಅಲ್ಲಿ ನೋಡ್ರಿ, ಅದಲ್ಲೇ ಅದೇ, ನಾನ್ ಮಾತಾಡೋದ್ನೆಲ್ಲ ಕೇಳಿಸ್ಕೊತಾ ಇದೆ. ಅದಕ್ಕೆ ಅದಕ್ಕೆ ನೀವು ನನ್ ಬ್ಯಾಗ್.
ಅಯ್ಯೋ, ಏನು ಏನು ಮಾತಾಡ್ತಾ ಇದೆಯಾ ಸುಷ್ಮಾ ನೀನು? ನನಗೊಂದು ಅರ್ಥ ಆಗ್ತಿಲ್ಲ. ಯಾರಿದ್ದಾರೆ ಇಲ್ಲಿ? ಯಾಕೆ ಹೀಗೆ ಆಡ್ತಿದ್ಯಾ?
ರೀ ರೀ ನನ್ನ ಕಾಪಾಡ್ರಿ, ಇಲ್ಲಾಂದ್ರೆ ಅದು ಅದು ನನ್ನ ಸಾಯಿಸ್ಬಿಡ್ತದೆ ಕಣ್ರಿ. ರೀ ನನ್ ನನಗೆ ನಿಮ್ಮಿಂದ ದೂರ ಹೋಗಕ್ಕೆ ಇಷ್ಟ ಇಲ್ಲ ಕಣ್ರಿ. ದಯವಿಟ್ಟು ನನ್ನ ಉಳಿಸ್ಕೊಳ್ರಿ, ನನ್ನನ್ನ ನನ್ನನ್ನ ಕಾಪಾಡ್ಕೊಳ್ರಿ.
ನೋಡು, ಸಮಾಧಾನ ಸಮಾಧಾನ ಮಾಡ್ಕೋ.
ನೀನು ಏನೇ ಮಾಡಿದ್ರು, ನೀನು ಎಷ್ಟೇ ಗೋಗರೆದ್ರು ನಿನ್ನ ನನ್ನ ಕೈಯಿಂದ ಯಾರು ಬಿಡಿಸ್ಕೊಳಕ್ಕಾಗಕ್ಕಿಲ್ಲ. ಅಲ್ಲದೆ ನಾನು ನಿನ್ನ ಪ್ರಾಣ ತಗೊಳ್ದೆ ಹೋಗಕ್ಕಿಲ್ಲ ಸುಷ್ಮಾ. ನೋಡ್ತಾ ಇರು, ನಿನ್ನ ಪ್ರಾಣ ತಕೊಂಡೋಗಿ ನಿನ್ನ ಮಾವ ಹೆಂಗೆ ಏನ್ ಮಾಡ್ತೀನಿ ಅಂತ. ಹ್ಮ್ ನನ್ನ ಮಗಳಯ್ಯ ಈ ಮನೆ ಸೊಸೆ ಆಗ್ಬೇಕು, ಹಂಗ್ ಮಾಡ್ತೀನಿ. ಹಾ, ನೋಡ್ತಾ ಇರು. ಈಗ ನಾನು ಹೋಯ್ತೀನಿ, ಮತ್ತೆ ಬರ್ತೀನಿ.
ಸುಷ್ಮಾ, ಸುಷ್ಮಾ, ಏನಾಯಿತು ನಿನಗೆ? ಯಾಕೆ ಹೀಗೆ ಅಳ್ತಿದ್ಯಾ? ಸುಮ್ಮನೆ ನೀರು ಈ ರೀತಿ ಅಳ್ತಿದ್ರೆ ನನಗೇನು ಅಂತ ಗೊತ್ತಾಗಬೇಕು ಸುಷ್ಮಾ. ಹಾಂ, ಯಾಕೆ, ಏನಾಯಿತು? ಕೆಟ್ಟ ಕನಸೇನಾದರೂ ಕಂಡ್ಯಾ?
ಅಯ್ಯೋ ದ್ಯಾವ್ರೆ, ನಿಮ್ಗೆ ಏನ್ರಿ ಏನು ಅರ್ಥ ಆಯ್ತಿಲ್ವ ನಾನು ಹೇಳ್ತಾ ಇರೋದು? ಅದ ಇಷ್ಟ ತನಕ ಅದು ಇಲ್ಲೇ ಇತ್ತು. ನನ್ನ ಸಾಯಿಸ್ತೀನಿ ಸಾಯಿಸ್ತೀನಿ, ನನ್ ಬಿಡಕ್ಕಿಲ್ಲ ಅಂತ ಹೇಳ್ತು. ಆ, ನಿಮ್ಗೆ ಅದು ಏನು ಕೇಳಿಸ್ಲಿಲ್ವಾ? ಹೇಳ್ರಿ, ಕೇಳಿಸ್ಲಿಲ್ವೇನ್ರಿ? ಅದ್ ನನ್ ಸುಮ್ನೆ ಬಿಡೋಗಿಲ್ಲ, ಅದ್ ನನ್ನ ಸಾಯಿಸುತ್ತೆ. ನನ್ನ ನನ್ ಮಗುನ ಇಬ್ರು ಅದ್ ಸಾಯಿಸುತ್ತೆ. ನಾನು ಏನ್ ಮಾಡ್ಲಿ ದೇವ್ರೇ, ನಾನು ಏನ್ ಮಾಡ್ಲಿ?
ಅಯ್ಯೋ ದೇವ್ರೆ, ಏನಾಯಿತು ನನ್ನ ಹೆಂಡ್ತಿಗೆ? ಹಾಂ, ಇದ್ದಕ್ಕಿದ್ದಂಗೆ ಏನಾಯ್ತು ಇವಳಿಗೆ? ಇಷ್ಟೋ ತನಕ ಚೆನ್ನಾಗೇ ಇದ್ಲು, ನಾನು ಹೋಗಿ ಬರುವಷ್ಟರಲ್ಲಿ ಈ ರೀತಿ ಎಲ್ಲ ಆಡ್ತಿದ್ದಾಳಲ್ಲ, ಏನಾಯಿತು ಅಂತಲೇ ಅರ್ಥ ಆಗ್ತಾ ಇಲ್ಲ. ಏನು ಮಾಡೋದು? ಮೊದಲು ಈ ವಿಷಯನ ಅಪ್ಪಾಜಿಗೆ ಅವ ಹಿಂಗೆ ಹೇಳಬೇಕು. ಏನಾಯಿತು ಇವಳಿಗೆ? ಅಯ್ಯೋ ಅಪ್ಪ, ಅಮ್ಮ! ನೋಡಿದ್ರಲ್ಲ ವೀಕ್ಷಕರೇ, ಇದ್ದಕ್ಕಿದ್ದಾಗೆ ನನ್ನ ಹೆಂಡ್ತಿಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಅಳ್ತಿದ್ದಾಳೆ, ಏನು ಅಂತಲೇ ನನಗೆ ಅರ್ಥ ಆಗ್ತಾ ಇಲ್ಲ. ಭಯ ಬೀಳ್ತಿದ್ದಾಳೆ, ಯಾರನ್ನೋ ನೋಡಿ ಎದ್ರುಕೊಂಡಿದ್ದಾಳೆ, ಇಲ್ಲಿ ಯಾರೋ ಇದ್ದಾರೆ ಅಂತಾಳೆ, ಏನೋ ಮಾತಾಡ್ತಾ ಇದೆ ಅಂತಾಳೆ, ಅದು ನನ್ನ ಬಿಡಲ್ಲ, ಸಾಯಿಸುತ್ತೆ ಸಾಯಿಸುತ್ತೆ ಅಂತಾಳೆ. ನನಗೆ ಏನೂ ಅರ್ಥ ಆಗ್ತಾ ಇಲ್ಲ ವೀಕ್ಷಕರೇ. ನಿಮಗೇನಾದರೂ ಅರ್ಥ ಆದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ ಮಾಡಿಕೊಂಡು ನೋಡಿ, ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತಿದ್ದೀವಿ. ಸರಿ ವೀಕ್ಷಕರೇ, ಧನ್ಯವಾದಗಳು.